ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರಿಯ ಸಹೋದರಿಯರಿಗೆ, ನನ್ನ ಪ್ರಿಯ ಸಹೋದರರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೆಶಾಯ ನಲವತ್ತ್ಮೂರನೇ ಅಧ್ಯಾಯ ಹದಿನೆಂಟನೇ ವಚನ ಓದಿಕೊಳ್ಳೋಣ. ಹಿಂದಿನ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿರಿ. ನೋಡಿ ಪ್ರಿಯರೇ, ಈ ವಾಕ್ಯ ಭಾಗದಲ್ಲಿ ನಾವು ನೋಡುವಾಗ ಹಿಂದಿನ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ ಅಂದರೆ ಕಳೆದ ದಿನಗಳಲ್ಲಿ ನಮಗೆ ಬೇಸರ ಹುಟ್ಟಿಸುವಂಥ ಕಹಿಯಾದ ಘಟನೆಗಳು ಇರಬಹುದು. ಅದನ್ನು ನಾವು ಯಾವಾಗಲೂ ನೆನೆಸಿಕೊಂಡು ಕುಗ್ಗಿ ಹೋಗುವುದಕ್ಕಿಂತ ಕಳೆದ ದಿನಗಳಲ್ಲಿ ನಡೆದಂಥವುಗಳನ್ನು ಯೋಚಿಸಿಕೊಂಡು ನಾವು ಬೇಸರಗೊಳ್ಳುವುದಕ್ಕಿಂತ ಅದನ್ನು ಮರೆತು ಬಿಟ್ಟು ದೇವರು ನಮಗೆ ಮಾಡಿದಂಥ ಉಪಕಾರವನ್ನು ನೆನೆಸುತ್ತಾ ಪ್ರಿಯರೇ, ನಾವು ದೇವರನ್ನು ಕೊಂಡಾಡುತ್ತಾ, ಅಪ್ಪ ತಂದೆಯೇ, ವರ್ಷವೆಲ್ಲ ನಮ್ಮನ್ನು ಕಾಪಾಡುತ್ತಾ ನಡೆಸಿದೀಯ ಕರ್ತನೆ, ನಮ್ಮನ್ನು ಎಲ್ಲ ಅಪಾಯಗಳಿಂದ ಇಡೀ ವರ್ಷವೆಲ್ಲ ಕಾಪಾಡಿದೀಯ ಕರ್ತನೆ, ಎಲ್ಲ ವ್ಯಾಧಿಗಳಿಂದ ನಮ್ಮನ್ನು ಕಾಪಾಡಿದೀಯ ಕರ್ತನೆ, ನಮ್ಮನ್ನು ಎಲ್ಲ ಅಂಧಕಾರ ಶಕ್ತಿಗಳಿಂದ, ಎಲ್ಲ ಕತ್ತಲೆ ದುರಾತ್ಮಗಳಿಂದ ಕಾಪಾಡಿದೀಯ ಕರ್ತನೆ. ಹೌದು ಕರ್ತನೆ, ನಮ್ಮನ್ನು ಎಲ್ಲ ಕಷ್ಟಗಳಿಂದ ಸಾಲಗಳಿಂದ ನಮ್ಮನ್ನು ಕಾಪಾಡಿದೀಯ ಕರ್ತನೆ ಎಂದು ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇಡೀ ವರ್ಷವೆಲ್ಲ ನಮಗೆ ಜೀವವನ್ನು ಆರೋಗ್ಯವನ್ನು ಆತನು ಕೊಟ್ಟಿದ್ದಕ್ಕಾಗಿ ಆತನನ್ನು ಸ್ತುತಿಸುತ್ತಾ ಪ್ರಿಯರೇ, ಎಲ್ಲ ವಿಷಯಗಳಲ್ಲಿ ನಮ್ಮನ್ನು ಆತನು ಕಾಪಾಡಿದ್ದಕ್ಕಾಗಿ ಆತನಿಗೆ ಕೋಟ್ಯಾನುಕೋಟಿ ಸ್ತೋತ್ರವನ್ನು ಹೇಳುತ್ತಾ ಪ್ರಿಯರೇ, ಆತನನ್ನು ನಾವು ಕೊಂಡಾಡಬೇಕು. ಕೇವಲ ನಾವು ಬದುಕಿರುವುದು ಆತನ ಕೃಪೆಯಿಂದಲೇ ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ಆತನನ್ನು ನಾವು ಸ್ತುತಿಸುತ್ತಾ, ನಾವು ಕೊಂಡಾಡುತ್ತಾ, ಆತನ ಉಪಕಾರವನ್ನು ನಾವು ಸ್ಮರಿಸುತ್ತಾ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವವರಾಗಿ ಪ್ರಾರ್ಥಿಸುವವರಾಗಿರಬೇಕು ಪ್ರಿಯರೇ ನಾವು. ಅದೇ ಯೆಶಾಯ ನಲವತ್ತ್ಮೂರು ಹತ್ತೊಂಬತ್ತನೇ ವಚನ ಓದಿಕೊಳ್ಳೋಣ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೂರುತ್ತಲಿದೆ, ಇದು ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅರಣ್ಯದಲ್ಲಿ ನದಿಗಳನ್ನು ಹರಿಸುವೆನು. ನೋಡಿ ಪ್ರಿಯರೇ, ಇಲ್ಲಿ ಇಗೋ ಹೊಸ ಕಾರ್ಯಗಳನ್ನು ಮಾಡುವೆನು, ಈಗ ತಲೆದೂರುತ್ತಲಿದೆ. ಹೌದು ಪ್ರಿಯರೇ, ನಾವು ಈ ಹೊಸ ವರ್ಷದಲ್ಲಿ ಲೋಕದ ರೀತಿಯಲ್ಲಿ ನಾವು ಚಿಂತಿಸುತ್ತಿರುತ್ತೇವೆ, ಏಕೆಂದರೆ ನಮ್ಮ ಕೊರತೆಗಳಿಗಾಗಿ ನಾವು ಚಿಂತಿಸುತ್ತಿರುತ್ತೇವೆ. ಆದರೆ ಈ ಹೊಸ ವರ್ಷದಲ್ಲಿ ದೇವರಿಗೆ ನಾವು ಪ್ರಾರ್ಥಿಸಬೇಕು. ಏನೆಂದರೆ, ದೇವರೇ, ಈ ಹೊಸ ವರ್ಷದಲ್ಲಿ ನೂತನ ಕೃಪೆಯಿಂದ ನಮ್ಮನ್ನು ತುಂಬಿಸಪ್ಪ, ಈ ಹೊಸ ವರ್ಷದಲ್ಲಿ ಹೊಸ ಕೃಪೆಯಿಂದ ನಮ್ಮನ್ನು ತುಂಬಿಸು ಎಂದು ನಾವು ಪ್ರಾರ್ಥಿಸುವವರಾಗಿರಬೇಕು ಪ್ರಿಯರೇ.
ಈ ಹೊಸ ವರ್ಷದಲ್ಲಿ ಆತ್ಮನ ವರಗಳಿಂದ ನಮ್ಮನ್ನು ತುಂಬಿಸು ತಂದೆಯೇ. ನಿನ್ನ ಚಿತ್ತಾನುಸಾರ ನಾವು ಜೀವಿಸುವಂತೆ ನಮ್ಮನ್ನು ಬಲಪಡಿಸು ತಂದೆಯೇ. ಹೊಸ ವರ್ಷದಲ್ಲಿ ನಮಗೆ ಹೊಸ ಕಾರ್ಯಗಳನ್ನು ನೀನು ನಮ್ಮ ಜೀವನದಲ್ಲಿ ನಡೆಸು ತಂದೆಯೇ. ಇದುವರೆಗೂ ಯಾವ ಕಾರ್ಯವು ಅಸಾಧ್ಯವೋ ಆ ಕಾರ್ಯಗಳನ್ನು ನಮ್ಮ ಜೀವನದಲ್ಲಿ ಈ ಸಮಯದಲ್ಲಿ, ಈ ಹೊಸ ವರ್ಷದಲ್ಲಿ ನೀನು ನೆರವೇರಿಸು ತಂದೆಯೇ ಎಂದು ನಾವು ಎಲ್ಲರೂ ಪ್ರಾರ್ಥಿಸುವವರಾಗಿರಬೇಕು. ನಾವು ನಂಬಿಕೆಯಿಂದ ಪ್ರಾರ್ಥಿಸುವಾಗ ಈ ಹೊಸ ವರ್ಷದಲ್ಲಿ ಹೊಸ ಕಾರ್ಯಗಳನ್ನು ದೇವರು ನಮ್ಮ ಜೀವನದಲ್ಲಿ ಮಾಡುತ್ತಾನೆ ಪ್ರಿಯರೇ. ಆದುದರಿಂದ ಪ್ರತಿಯೊಬ್ಬರೂ ಹೊಸ ವರ್ಷದಲ್ಲಿ ನೂತನ ಕೃಪೆಯಿಂದ ದೇವರನ್ನು ಪ್ರಾರ್ಥಿಸೋಣ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಸ್ತೋತ್ರ ಪರಿಶುದ್ಧಾತ್ಮನೇ ಸ್ತೋತ್ರ. ಹೌದು ಕರ್ತನೆ, ಅಪ್ಪ ತಂದೆಯೇ, ಇಡೀ ವರ್ಷವೆಲ್ಲ ನಮ್ಮನ್ನು ಕಾದು ಕಾಪಾಡಿ ಎಲ್ಲ ಅಪಾಯಗಳಿಂದ ಬಿಡಿಸಿದ್ಯಾ ಕರ್ತನೆ. ಎಲ್ಲ ಕತ್ತಲೆ ದುರಾತ್ಮಗಳಿಂದ ಅಪಾಯಗಳಿಂದ ಬಿಡಿಸಿ ನಮಗೆ ಜೀವವನ್ನು ಆರೋಗ್ಯವನ್ನು ಕೊಟ್ಟಿದ್ದಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರ. ಇನ್ನು ಮುಂದಿನ ಹೊಸ ವರ್ಷದಲ್ಲಿ ಅಪ್ಪ ಹೊಸ ಕೃಪೆಯಿಂದ ನೀನು ತುಂಬಿಸು ಕರ್ತನೆ. ಹೊಸ ವರ್ಷದಲ್ಲಿ ನೂತನ ಕೃಪೆಯಿಂದ ಆತ್ಮನ ಬಲದಿಂದ ತುಂಬಿಸು ಕರ್ತನೆ. ಆತ್ಮನ ವರದಿಂದ ನಮ್ಮನ್ನು ತುಂಬಿಸು ಕರ್ತನೆ. ಹೌದು ಕರ್ತನೆ, ಅನೇಕ ಅದ್ಭುತ ಕಾರ್ಯಗಳನ್ನು ನಮ್ಮ ಜೀವನದಲ್ಲಿ ನೀನು ಮಾಡು ಕರ್ತನೆ. ಲೋಕದ ರೀತಿಯಲ್ಲ ಕರ್ತನೆ, ಆತ್ಮೀಯ ರೀತಿಯಲ್ಲಿ ನಮ್ಮನ್ನು ಬಲಪಡಿಸು ಕರ್ತನೆ. ನಮ್ಮನ್ನು ಯಾವಾಗಲೂ ನಾವು ಪ್ರಾರ್ಥಿಸುವಂತೆ, ನಿನ್ನನ್ನು ಸ್ತುತಿಸುವಂತೆ, ನಿನ್ನನ್ನು ಕೊಂಡಾಡುವಂತೆ ಅಪ್ಪ ಹೊಸ ಕೃಪೆಯಿಂದ ನಮ್ಮನ್ನು ತುಂಬಿಸಿ ಸಹಾಯ ಮಾಡು ಕರ್ತನೆ. ಒಬ್ಬೊಬ್ಬ ಸೇವಕರ ಕುಟುಂಬಗಳನ್ನು, ಒಬ್ಬೊಬ್ಬ ವಿಶ್ವಾಸಿಗಳ ಕುಟುಂಬಗಳನ್ನು, ಈ ಪ್ರಪಂಚದಲ್ಲಿರುವ ಎಲ್ಲ ಜನರನ್ನು ದರ್ಶಿಸಿ ಕಾರ್ಯವನ್ನು ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. ದೇವರು ಈ ಹೊಸ ವರ್ಷದಲ್ಲಿ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಸಮೃದ್ಧಿಯಾಗಿ ಆಶೀರ್ವದಿಸಲಿ. ಆಮೇನ್.